ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ರೇಣುಕಾ ಬೇಕರಿಯಲ್ಲಿ ಖರೀದಿಸಿದ್ದ ಚಾಕೋಪೈ ಚಾಕೊಲೇಟ್ಗಳಲ್ಲಿ ಹುಳಗಳು ಕಂಡುಬಂದಿದ್ದನ್ನು ವಿರೋಧಿಸಿ ರೇಣುಕಾ ಬೇಕರಿಯ ವಿರುದ್ಧ ಭೀಮ್ ಆರ್ಮಿ ಸಂಘಟನೆ ಪ್ರತಿಭಟನೆ ನಡೆಸಿತು.
ಎಲ್ಲಿಯವರೆಗೂ ಹೋರಾಟ? ರೇಣುಕಾ ಬೇಕರಿಗೆ.
ಮೂನ್ ವಾಕರ್ಸ್ ಸಾಂಸ್ಕೃತಿಕ ಕಲಾ ಸಂಘದ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಚಿಕ್ಕ ಮಕ್ಕಳಿಗೆ ನೀಡಲೆಂದು ಬಳ್ಳಾರಿ ನಗರದ ರೇಣುಕಾ ಬೇಕರಿಯಲ್ಲಿ ಚಾಕೋಪೈ ವೆಜ್ ಪಫ್ ತಯಾರಿಸಲಾಗಿತ್ತು. ಆದರೆ ಚಾಕೋಪೈ ಚಾಕ್ಲೇಟ್ನಲ್ಲಿ ಹುಳಗಳು ಕಂಡುಬಂದಿದ್ದರಿಂದ ಯಾರೂ ತಿನ್ನಬೇಡಿ ಎಂದು ಸೂಚನೆ ನೀಡಲಾಗಿತ್ತು. ಅಷ್ಟರೊಳಗೆ ಚಾಕ್ಲೇಟ್ ತಿಂದ ಕೆಲ ಮಕ್ಕಳಿಗೆ ವಾಂತಿ, ಭೇದಿ, ಹೊಟ್ಟೆ ನೋವು ಕಂಡುಬಂದಿದ್ದು, ಆ ಮಕ್ಕಳ ಪೋಷಕರು ರೇಣುಕಾ ಬೇಕರಿಗೆ ತೆರಳಿ ವಿಚಾರಿಸಿದಾಗ ಅವರ ಬೇಜವಾಬ್ದಾರಿ ಹೇಳಿಕೆಯನ್ನು ಖಂಡಿಸಿ ಜೈ ಭೀಮ್ ಆರ್ಮಿ ಸಂಘದಿಂದ ಪ್ರತಿಭಟನೆ ನಡೆಸಿ ಸಂಬಂಧಿಸಿದವರ ಮೇಲೆ ಕ್ರಮಕ್ಕೆ ಆಗ್ರಹಿಸಲಾಯಿತು. ಈ ವೇಳೆ ಮಾತನಾಡಿದ ಸಂಘಟನೆಯ ಮುಖಂಡರು ಏನ್ ಹೇಳಿದ್ದಾರೆ ನೋಡಿ.
ಮೂನ್ ವಾಕರ್ಸಲ್ಲಿ ನಾನು ಸಂಗೀತ ನೃತ್ಯಕ್ಕೆ ಬಿಟ್ಟಿದ್ದೆ. ಹಾಗಾಗಿ ಅವರು ಪ್ರೋಗ್ರಾಮ್ ಇಟ್ಟಿದ್ರು sir, eight to six twenty two thousand twenty ಫೋರ್ಗೆ. ನಾವು ಪಾರ್ಟಿಸಿಪೇಟ್ ಮಾಡೋಕ್ಕಿಂತ ಪೇರೆಂಟ್ಸ್ ಎಲ್ಲ ಕರ್ಕೊಂಡು ಹೋಗಿದ್ವಿ. ಅವರು ಸ್ನ್ಯಾಕ್ಸ್ ಅಂತೇಳಿ ರೇಣುಕಾ ಬೇಕ್ರಿಯಿಂದ ಚಾಕೋಪಾಯಿ, ಚಾಕ್ ಕೇಕು ಮತ್ತು fruit juice, puffs, ತ ವೆಜ್ ವೆಜ್ ಪಫ್ ತಂದಿದ್ರು ಸರ್. ಅದನ್ನು ಕೊಟ್ಟರೆ ನಾವು ಓಪನ್ ಮಾಡಿದ್ರೆ ಫುಲ್ ಹುಳ ಇದಾವೆ ಸರ್. ಅದು ಏನಾದರೂ ಲೈಟ್ ಇತ್ತು, ನಾವು ಸ್ವಲ್ಪ ನೋಡಿದ್ವಿ, ಅಬ್ಸರ್ವ್ ಮಾಡಿದ್ವಿ, ಗೊತ್ತಾಯಿತು. ಕತ್ಲಲ್ಲಿದ್ರೆ ಹುಡುಗರು ತಿಂದ್ಬಿಡ್ತಿದ್ವು. ಅದೇ ಅವ್ರ ಹುಡುಗರನ್ನ ಬಿಟ್ಟಿದ್ರೆ, ಅವ್ರ ಹುಡುಗರು ತಿಂದಿದ್ರೆ ಪ್ರಾಬ್ಲಮ್ ಏನಂತ ಹೇಳ್ಬೇಕು. ಈಗ ನಮ್ಮ ಹುಡುಗರಿಗೆ ಆಗ್ಲಿಕ್ಕೆ ನಾವು ನ್ಯಾಯ ಕೇಳ್ತಿದೀವಿ. ಈಗ ಅವ್ರ ಹುಡುಗರು ಅದೇ ಸ್ಥಾನದಲ್ಲಿದ್ರೆ ಅವ್ರು ಏನು ಮಾಡ್ತಾ ಇದ್ರು ನಮಗೆ ಕ್ವಶನ್.
ಹುಡುಗರಿಗೆ ಏನ್ ಸಮಸ್ಯೆ ಆಗಿದೆ ಇವಾಗ?
ಈಗ ವಾಮಿಟಿಂಗ್ ಆಗಿದೆ ಸರ್, ಮೋಷನ್ ಆಗಿದೆ, ಅಡ್ಮಿಟ್ ಆಗಿದ್ದಾರೆ.
ಇರಮ್ಮ. ನಿಮ್ಮ
ಮೂರು ಮಕ್ಕಳು ನನಗೆ, ಎರಡು ಟ್ವಿನ್ಸು, ಒಂದು.
ಬರೀ ನಿಮ್ಮ ಮಕ್ಕಳಿಗಾಗಿದೆ, ಬೇರೆ ಮಕ್ಕಳಿಗಾಗಿದೆ?
ಇಲ್ಲ ಇಲ್ಲ ಸರ್, ಟೆನ್ ಟೆನ್ ಮೆಂಬರ್ಸ್ಗೂ ಹಂಗೆ ಆಗಿದೆ ವಾಮಿಟಿಂಗು, ಮೋಷನ್.
ಎಲ್ಲಿ ಅಡ್ಮಿಟ್ ಮಾಡಿದ್ರು ಅವ್ರನ್ನ?
ಇದು ಎಲ್ ವಿ ಒಂದು ಒಬ್ಬರನ್ನ ಮಾಡಿದೀವಿ, ಇನ್ನು ಇಬ್ಬರನ್ನ ಇದರಲ್ಲಿ ಬಳ್ಳಾರಿನ ಒ ಪಿ ಡಿ ಒಳಗೆ ಮಾಡಿದೀವಿ ಸರ್.
ಈ ವಿಷಯ ಅವ್ರ ಗಮನಕ್ಕೆ ತಂದಿದ್ದೀರಾ?
ನಾವು ತಂದಿದ್ದೀವಿ ಸರ್. ಏನು ಅಂದ್ರೆ ನಾವು ಕಂಪ್ನಿಯವ್ರನ್ನ ಕೇಳ್ರಿ, ಏಜೆನ್ಸಿನ ಕೇಳ್ರಿ, ಡಿಸ್ಟ್ರಿಬ್ಯೂಟರ್ನ ಕೇಳ್ರಿ ಅಂದ್ರೆ ನಾವು ಅವ್ರ ಹತ್ರ ತಗೊಂಡಿಲ್ಲ, ರೇಣುಕಾ ಬೇಕ್ರಿಲಿ ತಗೊಂಡ್ರಿ ಅದು. ನಾವು ಹಂಗಾಗಿ ಅವ್ರನ್ನ ಕೇಳ್ತಿದೀವಿ. ಈಗ ಈಗ ಏಯ್ಟ್ ಡೇಸ್ ಆಯ್ತು ಸರ್, ಇವತ್ತಿಗೆ ಟೆನ್ ಡೇಸ್ ಸರ್.
ಆಗಿ ಎಷ್ಟು ದಿನ ಆಗಿದೆ ಇದು? ಏನ್ ಮಾಡ್ತಿದ್ರು ನೀವು?
ದಿನ ಕೇಳಕ್ ಹೋದ್ರೆ ನಮ್ಮನ್ನ ಕೇಳ್ಬೇಡ್ರಿ, ಕಂಪ್ನಿನ ಕೇಳ್ರಿ, ನಮಗೆ ಸಂಬಂಧ ಇಲ್ಲ ಅಂದ್ರೆ ನಾವೇನು ಯಾರನ್ನ ಕೇಳ್ಬೇಕು ಸರ್? ಅದಕ್ಕೆ ಇದನ್ನೆಲ್ಲ ಮಾಡಿ ನಾವು ವ್ಯವಸ್ಥೆ ಮಾಡ್ಕೊಂಡಿವಿ. ಸರ್ಗೆ ಹೇಳಿ ಪ್ರಪೋಸ್ ಮಾಡಿ ಸರ್, ಇಲ್ಲ ಸರ್ ಹಿಂಗಾಗ್ಬೇಕು, ಹಿಂಗಾದ್ರೆ ನಾಳೆ ನಮ್ಮ ಮಕ್ಳಿಗೆ ಆದಂಗಲ್ಲ, ಬಟ್ ಸತ್ತೋದ್ರೆ ಜವಾಬ್ದಾರಿ ಯಾರು ಸರ್?
ಕೊಟ್ಟಿದ್ದವ್ರು ಯಾರು?
ಆರ್ಡರ್ ಕೊಟ್ಟಿದ್ದವರು ಮೂನ್ ವಾಕರ್ಸ್ ಡ್ಯಾನ್ಸ್ ವಾಕರ್.
ಏನು ಇದು ಹೇಳಿಲ್ಲ.
ಸರ್ ಇವ್ರಿಗೆ ಹೇಳಿದೀವಿ, ತೋರಿಸಿದೀವಿ, ವಿಡಿಯೋ ತೆಗ್ದಿದ್ದಾರೆ. ಹಂಗಾಗಿ ಬ್ಯಾನರ್ಸ್ ವೈಸ್ ಮಾಡಿರೋದು ಸರ್.
ಇವಾಗ ನಿಮ್ಗೆ ಏನ್ ಬೇಕಾಗಿದೆ ಅಮ್ಮ?
ನನಗೇನ್ ಸರ್ ನ್ಯಾಯ ಬೇಕು. ಬಟ್ ಇದೇ ರೀತಿ ಮುಂದುವರ್ಸ್ಕೊಂತ ನಾವು ರೇಣು ಬೇಕ ಬೇಕ್ರಿ ಅಂದ್ರೆ ಭಾಳ ಫೇಮಸ್ ಸರ್ ಇಲ್ಲಿ ಬಳ್ಳಾರಿ. ನಿಂತ್ಕೊಂಡು ವೇಟ್ ಮಾಡಿ ತಗೊಂಡು ಹೋಗ್ತೀವಿ ಫ್ರೆಶ್ ಅಂತೇಳಿ. ಇನ್ನು ಫ್ರೆಶ್ ಹೆಂಗಿದ್ರೆ ಇನ್ನು ಉಳ್ಕಿದ ಬೇಕ್ರಿ ಎಲ್ಲ ಹೆಂಗಿರ್ತವೆ?
ನ್ಯಾಯ ಅಂದ್ರೆ ಯಾವ ತರದ ನ್ಯಾಯ ಬೇಕು?
ನಮ್ಗೆ ಬಂದ್ ಆಗ್ಬೇಕು ಸರ್, ಇಲ್ಲ ಅದನ್ನ ಬ್ಯಾನ್ ಆಗ್ಬೇಕು. ಅದು ಏನಿದೆ ಫ್ರೆಶ್ ಅಂತ ಕೊಡ್ತಾರಲ್ಲ, ನಮಗೆ ಫ್ರೆಶ್ ಬೇಕು.
ಚಾಕೋಬಾರ್ ಬ್ಯಾನ್
ಚಾಕು ಪಾಯ್ ಈಗ ಬಂದ್ ಆಗ್ಬೇಕು.
ಎಲ್ಲ ಬೇಕರಿಗೆ ಇರಬಾರ್ದು.
ಎಲ್ಲ ಬೇಕ್ರಿಗಳು ಬೇಡ ಸರ್, ಬಟ್ ಫ್ರೆಶ್ ಅಂತ ಕೊಡ್ತಾರಲ್ಲ ನೋಡೇ ಕೊಡ್ಬೇಕು. ನಾಳೆ ಇದು ಅಲ್ದ ಇನ್ನೊಂದು ಏನೋ ಆಯ್ತಂದ್ರೂ ವರ್ಣೆ ಅವರೇ ಸರ್.
ಇದೇ ತರ ಎಲ್ಲ ಮಕ್ಕಳಿಗಾದ್ರೆ ಕಷ್ಟ ಅಲ್ಲ.
ಈಗ ಫ್ರೂಟ್ ಜ್ಯೂಸು ಹಂಗೆ ಬರ್ತಾ ಇದೆ, ಸ್ಟಾಕಬಲ್ ಸಮ್ಮರಲ್ಲಿ ನಾವು ಅದನ್ನು ತೋರಿಸಿದೀವಿ, ಹಿಂಗ್ ಬರ್ತಾ ಇದೆ, ಹುಳ ಬರ್ತಾ ಇದೆ, ಬಟ್ ರೆಸ್ಪಾನ್ಸ್ ಯಾರು ತಗೊಂತಾ ಇಲ್ಲ ಸರ್.
ಇದೇ ತರ ಎಲ್ಲ ಮಕ್ಕಳಿಗಾದ್ರೆ ಕಷ್ಟ.
ಅದಕ್ಕೆ ಈಗ ಈ ಸ್ಟ್ರೈಕ್ ಮಾಡ್ತಾ ಇರೋದು.
ನಾನು ಮೂನ್ ವಾಕರಲ್ಲಿ ಕಾರ್ಯಕರ್ತ ಆಗಿದ್ದೀನಿ. Moon walker dance dance school ನಡೆಸ್ತಾ ಇದ್ದೀವಿ ಪಾರ್ವತಿನಗರ ಹಳ್ಳಿ ಮನೆ ಹೋಟೆಲ್ ಹತ್ರ. ನಾವು ವಾರ್ಷಿಕೋತ್ಸವ ಕಾರ್ಯಕ್ರಮ ಅಂತೇಳಿ
ಯಾವತ್ತು ಇಟ್ಕೊಂಡಿದ್ರೆ, ಎಲ್ಲಿ ಇಟ್ಕೊಂಡಿದ್ರೆ,
ಸರ್ ಎಂಟನೇ ತಾರೀಕು ಶನಿವಾರ ಈ
ಎಷ್ಟೊತ್ತಿಗೆ?
ಆರ್
ಆರು ಆರು ಈವ್ನಿಂಗ್ ಪ್ರೋಗ್ರಾಮ್ ಇತ್ತು ನಮ್ಮದು. ಎಂಟನೇ ತಾರೀಕು ಶನಿವಾರ ಈವ್ನಿಂಗ್ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ವಾರ್ಷಿಕೋತ್ಸವ ಕಾರ್ಯಕ್ರಮ ವಾಲ್ಮೀಕಿ ಭವನಲ್ಲಿ ಇಟ್ಕೊಂಡಿದ್ದೀವಿ ಸರ್. ಸರಿ ಅಂತೇಳಿ ಮಕ್ಕಳಿಗೆ ಈಗ ಫೋರ್ ಅವರ್ಸ್ ನಾನ್ ಸ್ಟಾಪಾಗಿ ಡ್ಯಾನ್ಸ್ ಮಾಡ್ತಾರೆ, ಮಕ್ಕಳಿಗೆ ಸ್ನ್ಯಾಕ್ಸ್ ಕೊಡೋಣ, ಸ್ವಲ್ಪ ಸಮಾಧಾನ ಆಗ್ತಾರೆ ಅಂತ ಹೇಳ್ಬಿಟ್ಟು ರೇಣುಕಾ ಬೇಕರಿಯಲ್ಲಿ ಚಾಕೋಪಾಯಿ, ಒಂದು tetra pack Frooti tetra pack juice, ಒಂದು ವೆಜ್ ಪಫು, ಇದನ್ನೆಲ್ಲ ಒಂದೇ ಪ್ಯಾಕ್ ಮಾಡಿಬಿಟ್ಟು ಪ್ರತಿ ವರ್ಷವೂ ಯಾವಾಗವಾಗ ನಾನು ಪ್ರೋಗ್ರಾಮ್ ಮಾಡ್ತೀನೋ ಬೇರೆ ಕಡೆ ಎಲ್ಲಿ ಕಾರ್ಯಕ್ರಮ ಮಾಡಿದ್ರೂ ನಾನು ಅವ್ರ ಹತ್ರನೇ ತೊಗೊಳ್ಳೋದು. ಇದನ್ನೆಲ್ಲ ತೊಗೊಂಡಾಗ ಮಕ್ಕಳು ತಿಂತಾ ಇದ್ದಾರೆ. ಸ್ವಲ್ಪ ಜನ ಮಕ್ಕಳು ಗೊತ್ತಿಲ್ಲದೆ ತಿಂದ್ಬಿಟ್ರು, ಸ್ವಲ್ಪ ಜನ ಪೇರೆಂಟ್ಸ್ ಹತ್ರ ಇದ್ದು ತಿನ್ನಿಸೋ ಪೇರೆಂಟ್ಸ್ ನೋಡಿದಾಗ ಅದರೊಳಗಡೆ ಎಲ್ಲ ಹುಳುಗಳಿದೆ ಸರ್. ಇಮಿಡಿಯೇಟ್ಲಿ ಪ್ರೋಗ್ರಾಮ್ ಸ್ಟಾಪ್ ಮಾಡಿಬಿಟ್ಟು ನಾವು ಕಾರ್ಯಕ್ರಮನ ಸ್ಟಾಪ್ ಮಾಡಿಬಿಟ್ಟು ನಾವು ಮೈಕಲ್ಲಿ ಅನೌನ್ಸ್ಮೆಂಟ್ ಮಾಡಿಸಿದ್ವಿ, ನೋಡಿ ಈ ಥರ ಚಾಕ್ಲೇಟಲ್ಲಿ ಹುಳ ಬಂದಿದ್ದಾವೆ, ಯಾವ ಮಕ್ಕಳು ತಿನ್ನಿಸ್ಬೇಡಿ ಅಂತ. ಆ ಕೆಲವೊಂದು ಮಕ್ಕಳು ಯಾರು ತಿಂದಿದ್ದಾರೋ ಆ ಮಕ್ಕಳಿಗೆ ಇವಾಗ ಎಂಟು ಜನದಿಂದ ತುಂಬ ಸೀರಿಯಸ್ ಇದ್ದಾರೆ ಮಕ್ಕಳು. ಫುಡ್ ಪಾಯ್ಸನ್ ಆಗಿದೆ, ಲೂಸ್ ಮೋಷನ್ಸ್ ಆಗಿದೆ, ವಾಮಿಟಿಂಗ್ ಆಗಿದೆ, ಇನ್ನೂ ತುಂಬ ಜನಕ್ಕೆ ಆಗಿದೆ. ಬಟ್ ಆ ಪೇರೆಂಟ್ಸ್ಗಳು ಏನು ಅಂದ್ಕೊಂಡಿದ್ದಾರೆ, ನಾರ್ಮಲ್ ಬಿಡು ಏನಾದರೂ ತಿಂದ್ಬಿಟ್ಟು ಈ ಥರ ಆಗಿದೆ ಅಂತ. ಇನ್ನು ಇದು ನಮ್ಮ ಪೇರೆಂಟ್ಸ್ಗಳಿಗೆ ಗೊತ್ತಿಲ್ಲ, ಮಳೆ ಬೇರೆ ಬರ್ತಾಯಿತ್ತು. ಅದರಿಂದ ನಾವು ಕಾರ್ಯಕ್ರಮ ಎಲ್ಲ ಸ್ಟಾಪ್ ಮಾಡಿದ್ವಿ. ಇದನ್ನು ತೊಗೊಂಡು ನಾವು ನಾವು ರೇಣುಕಾ ಬೇಕ್ರಿ ಹತ್ರ ಹೋಗಿ ಕೇಳಿದಾಗ ಅವ್ರೇನಂತಾರೆ, ಇದು ನಮಗೆ ಸಂಬಂಧನೇ ಇಲ್ಲ, ನೀವು ಅವ್ರ ಹತ್ರ ಕೇಳ್ಕೊಳ್ಳಿ. ಸರಿ ಬಿಡಿ ಸರ್, ಕಂಪ್ನಿಯವ್ರ ಹತ್ರನೇ ನಾವು ಕಂಪ್ನಿಯವ್ರ ಹತ್ರ ಕೇಳ್ಕೊಳ್ಳಿ, ಚಾಕೋಪೈ ಕಂಪ್ನಿಯವ್ರ ಹತ್ರ ಕೇಳ್ಕೊಳ್ಳಿ ಅಂತಾರೆ. ನಾವೇನು ಮಾಡಿದ್ವಿ, ಸರಿ ಸರ್ ನಾವು ಕಂಪ್ನಿಯವ್ರ ಹತ್ರ ಕೇಳ್ಕೊತೀವಿ, ಬಟ್ ನಿಮ್ಮ ಶಾಪಿಂದ ತೊಗೊಂಡಿರೋದು ಮಕ್ಕಳಿಗೆ ಸ್ವಲ್ಪ ಬಂದ್ಬಿಟ್ಟು ನೋಡಿ ಸಮಾಧಾನ ಮಾಡಿ ಸರ್ ಅಂತ ಹೇಳಿದ್ವಿ. ನಾನು ಯಾಕೆ ಬಂದು ಮಕ್ಕಳಿಗೆ ಸಮಾಧಾನ ಮಾಡಲಿ ಸರ್, ಅವ್ರು ತುಂಬ ಸೀರಿಯಸ್ ಇದ್ದಾರೆ ಮಕ್ಕಳು, ಬನ್ನಿ ಸರ್ ಅಂತಂದರೆ ನಮಗೆ ಸಂಬಂಧನೇ ಇಲ್ಲ ರೀ, ನಮಗೆ ಈ ವಿಚಾರಕ್ಕೆ ಸಂಬಂಧ ಇಲ್ಲ, ನಮ್ಮ ಬೇಕ್ರಿ ಮುಂದೆ ನೀವು ಪ್ರತಿಭಟನೆ ಮಾಡೋಕ್ಕೂ ನಾವು ಬಿಡಲ್ಲ, ನೀವು ಏನು ಮಾಡ್ಕೊತೀರಿ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ನಮಗೆ ತುಂಬ ದುರಹಂಕಾರದಿಂದ ಆನ್ಸರ್ ಕೊಟ್ಟಿದ್ದಾರೆ. ಬಳ್ಳಾರಿಯಲ್ಲಿ ನೂರು ಜನನ ಒಟ್ಟುಗೂಡಿಸಿದ್ದಾರೆ ಸರ್. ಅವರು ಹೋಟೆಲ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಇದ್ದಾರೆ ರೇಣುಕಾ ಬೇಕ್ರವರು. ನೂರು ಜನನ ಅವ್ರನ್ನ ಸೇರಿಸ್ಬಿಟ್ಟು ಒಟ್ಟುಗೂಡಿಸ್ಬಿಟ್ಟು ನೂರು ಜನ ಕಡೆಯಿಂದ ನಮಗೆ ಧಮಕಿ ಮಾಡಿದ್ದಾರೆ.
ಏನಂತ ಏನಂತ ಧಮಕಿ ಮಾಡಿದ್ರು?
ಬೆದರಿಕೆ ಕೊಟ್ಟಿದ್ದಾರೆ ನಮಗೆ. ನೀನು ಹೆಂಗೆ ಮಾಡ್ತೀಯ ರೇಣುಕಾ ಬೇಕ್ರಿ ಮುಂದೆ ಪ್ರತಿ ಪ್ರತಿಭಟನೆ, ಸಂಬಂಧ ಇಲ್ಲ ಅಂತಂದಮೇಲೆ ನೀನು ಕಂಪ್ನಿ ಏನಾದರೂ ಮಾಡ್ಕೋ, ಕನ್ಸ್ಯೂಮರ್ ಕೋರ್ಟ್ಗೆ ಹಾಕೋ, ನೀನು ಏನಾದರೂ ಮಾಡ್ಕೋ, ನಮ್ಮ ರೇಣುಕಾ ಬೇಕ್ರಿ ಮುಂದೆ ನೀನೇನು ಮಾಡೋ ಥರಲ್ಲ ಅಂತ ಬಿಟ್ಟು ಪ್ರತಿಭಟನೆ ಮಾಡೋಕ್ಕೆ ಅವಕಾಶನೇ ಕೊಟ್ಟಿಲ್ಲ ಸರ್.
ರೇಣುಕಾ ಬೇಕ್ರಿ ಎಲ್ಲಿರೋದು?
ಎಂಟು ದಿನ ದುರ್ಗಮ್ಮ ಟೆಂಪಲ್ ಹತ್ರ ಸರ್ಕಲಲ್ಲಿ ಇರೋದೇ ರೇಣುಕಾ ರೇಣುಕಾ ಬೇಕ್ರಿ ಸರ್. ನೂರು ಜನನ ಕರೆಸ್ಬಿಟ್ಟು ಒಬ್ಬೊಬ್ರ ಕಡೆಯಿಂದ, ಅವ್ರ ಕಡೆಯಿಂದ ಕಾಲ್ ಮಾಡಿಸ್ತಾರೆ, ಮಾತಾಡಿ ಯಾರೋ ದೊಡ್ಡವ್ರ ವ್ಯಕ್ತಿ ಮಾತಾಡ್ತಿದ್ದಾರೆ, ಇವ್ರ ಕಡೆಯಿಂದ ಕಾಲ್ ಮಾಡಿಸ್ತಾರೆ, ದೊಡ್ಡ ವ್ಯಕ್ತಿ ನೋಡು, ಅವ್ರನ್ನ ಕರೆಸ್ತಾರೆ, ಇವ್ರನ್ನ ಕರೆಸ್ತಾರೆ ಸರ್.
ನೀವು ಅಧಿಕಾರಿಗಳ ಗಮನಕ್ಕೆ ತರಲಿಲ್ವಾ?
ಎಲ್ಲ ತೊಗೊಂಬಂದಿದ್ದೀವಿ ಸರ್. ನಾವು ಮನವಿ ಪತ್ರ ಕೊಟ್ಟಿದ್ದೀವಿ, ಡಿ ಸಿ ಆಫೀಸ್ಗೆ ಮನವಿ ಪತ್ರ ಕೊಟ್ಟಿದ್ದೀವಿ, ಹೆಲ್ತ್ ಆಫೀ ಹೆಲ್ತ್ ಇನ್ಸ್ಪೆಕ್ಷನ್ ಆಫೀಸ್ಗೆ ಮನವಿ ಪತ್ರ ಕೊಟ್ಟಿದ್ದೀವಿ, ಇಲ್ಲಿ ತಾಲೂಕು ಆಫೀಸಲ್ಲಿ ಸರ್ ಆರೋಗ್ಯ ಅಧಿಕಾರಿಗಳು ಅವ್ರಿಗೆ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ, ಮಹಾನಗರ ಪಾಲಿಕೆಯಲ್ಲಿ ಕೊಟ್ಟಿದ್ದೀವಿ.
ಯಾವ ಅಧಿಕಾರಿಗಳು? ಯಾರು ಹೆಲ್ತ್ ಇನ್ಸ್ಪೆಕ್ಷನ್ ಯಾರಿಗೆ? ಅಧಿಕಾರಿಗಳು.
ಮತ್ತು ಮಹಿಳಾ ಮತ್ತು ಮಕ್ಕಳ
ನಮ್ಮ
ಏನಂದ್ರು ಮತ್ತೆ ಅವರು?
ಇಲಾಖೆ ಅವ್ರಿಗೆ.
ಸರ್ ಅವರೆಲ್ಲರೂ ಕೊಟ್ಟರು, ಯಾರು ಏನೂ ರೆಸ್ಪಾನ್ಸ್ ಮಾಡಿಲ್ಲ ನಮಗೆ
ಏನ್ ಬೇಕಾಗಿದೆ ಅದು ಹೇಳ್ರಿ.
ಸರ್. ನಮಗೆ ನ್ಯಾಯ ಬೇಕು. ಈಗ ಸದ್ಯಕ್ಕೆ ಬಳ್ಳಾರಿಯಲ್ಲಿ ಚಾಕೋಪೈ ಅನ್ನೋ ಚಾಕ್ಲೇಟು ಬ್ಯಾನ್ ಮಾಡಬೇಕು. ಈಗ ಆಲ್ರೆಡಿ ಹುಳ ಬಂದಿದ್ದಾವೆ ಸರ್. ಅದು ನಮ್ಮ ನಾವು ತೊಗೊಂಡಿರೋ ಬ್ಯಾಚು ಪ್ರತಿಯೊಂದು ಇದೆ. ಆ ಬ್ಯಾಚ್ ನಮ್ಮ ಫೋಟೋ ಕೊಡ್ತೀವಿ ಬೇಕಂದರೆ. ಈ ಬ್ಯಾಚಲ್ಲಿರೋ ಚಾಕೋಪೈ ಯಾವುದು ಬಳ್ಳಾರಿಯಲ್ಲಿ ಸೇಲ್ ಆಗಬಾರ್ದು. ಈಗ ನಮ್ಮ ಹಾಂ ಸರ್
ಸಮಸ್ಯೆ ಅಲ್ಲೊಂದು ಮಾತ್ರ ಇದೆ, ಬೇರೆ ಕಡೆ ಕೂಡ ಇದೆ. ನಮ್ಮ ಎಲ್ಲ ಬ್ಯಾನ್ ಮಾಡಂದ್ರೆ
ಸರ್ ಈಗ ಈಗ ಅಲ್ಲಿ ಸಿಕ್ಕಿ ಈಗ ನೂರೈವತ್ತು ಬಾಕ್ಸ್ ನಾವು ಆರ್ಡರ್ ಮಾಡಿದ್ದೀವಿ ಸರ್. ಒನ್ ಫಿಫ್ಟಿ ಬಾಕ್ಸ್ ಒಳಗಡೆ ಒನ್ ಟ್ವೆಂಟಿ ಬಾಕ್ಸ್ ಒಳಗಡೆ ಎಲ್ಲನೂ ಹುಳಗಳಿದ್ದಾವೆ. ಅಂದರೆ ಬೇರೆ ಬಾಕ್ಸಸ್ ಎಲ್ಲ ಈಗ ಸ್ಪ್ರೆಡ್ ಆಗೋದು ಬಳ್ಳಾರಿ ಡಿಸ್ಟ್ರಿಬ್ಯೂಟ್ ಅಂದರೆ ಎಲ್ಲ ಕಡೆ ಒಂದು ಕಡೆ ಬಂದು ಡಂಪ್ ಆಗಿ ಎಲ್ಲ ಕಡೆ ಸ್ಪ್ರೆಡ್ ಔಟ್ ಆಗುತ್ತೆ. ಸೊ ಈಗ ಆಲ್ರೆಡಿ ಎಲ್ಲ ಕಡೆ ಸ್ಪ್ರೆಡ್ ಆಗಿರುತ್ತೆ ಸರ್.
ಚೆಕ್ ಮಾಡಿದ್ರೆ ಅದನ್ನ ನೀವು
ನಾವು ಚೆಕ್ ಮಾಡಿ ನಾವೇನು ಚೆಕ್ ಮಾಡೋಣ, ಅವ್ರು ತಂದು ತೋರಿಸ್ತಾನೆ ಇಲ್ಲ, ಆ ಬ್ಯಾಚ್ ತೋರಿಸ್ತಾ ಇಲ್ಲ. ಈಗ ಏನು ಏನು ಬ್ಯಾಚ್ ಬಂದಿದೆ, ಹುಳ ಇರೋ ಬ್ಯಾಚು ಬ್ಯಾಚ್ ಬಗ್ಗೆ ಮಾತಾಡ್ತೀನಿ, ಆ ಬ್ಯಾಚ್ ಎಲ್ಲನೂ ನಿಂತೋಗ್ಬೇಕು.
ಪರ್ಟಿಕ್ಯುಲರ್ ಬ್ಯಾಚ್ ಬಗ್ಗೆ ಮಾತಾಡ್ತಾ
ಇನ್ನೊಂದು ಸರ್ ಚಾಕೋಪೈ ಚಾಕ್ಲೇಟ್ನು ನಿಂತೋಗ್ಬೇಕು ಸರ್. ಇವತ್ತು ಈ ಬಾಕ್ಸಲ್ಲಿ ಬಂದಿದೆ, ಬೇರೆ ಬಾಕ್ಸಲ್ಲಿ ಬರ ಬರಲ್ಲ ಅಂತ ಏನು ಗ್ಯಾರಂಟಿ ನಮಗೆ? ಅದಕ್ಕೆ ಸರ್ ಚಾಕೋಪೈ ನಮಗೆ ಬ್ಯಾನ್ ಮಾಡಬೇಕು. ಆ ಇವರು ರೇಣುಕಾ ಬೇಕರಿಯವರು ಕೂಡ ನಮಗೆ ನ್ಯಾಯ ಸಿಗೋವರೆಗೂ ಅವ್ರ ಬೇಕರಿ ಕೂಡ ಬಂದ್ ಮಾಡಬೇಕು.
ಸರ್, ಇವತ್ತಿನ ಒಂದು ಪ್ರೊಟೆಸ್ಟ್ ಮಾಡುವಂಥ ಉದ್ದೇಶ ಏನಂದರೆ, ದುರ್ಗಮ್ಮ ಟೆಂಪಲ್ ಅಪೋಸಿಟು ದುರ್ಗಾ ಇದು ರೇಣುಕಾ ಬೇಕರಿ ಅಂತೇಳಿ ಒಂದು ಬೇಕರಿ ಇದೆ ಸರ್. ಅದರಲ್ಲಿ ಏನಂದರೆ ನಮ್ಮದು ಮೂನ್ ವಾಕರ್ಸ್ ಡ್ಯಾನ್ಸ್ ಅಕಾಡೆಮಿ ಅಂತೇಳಿ ನಮ್ಮ ಹುಡುಗರು ಡ್ಯಾನ್ಸ್ ಅಕಾಡೆಮಿಯಲ್ಲಿ ಕೇಕ್ಗಳು ಆರ್ಡರ್ ಕೊಟ್ಟಿದ್ದರು. ಅದರಲ್ಲಿ ಹುಳುಗಳು ಬಂದಿದ್ದಾವೆ ಅಂತೇಳಿ ಇದಾಗಿತ್ತು, ಬಿಸ್ಕೆಟಲ್ಲಿ ಚಾಕೋಪೆಯಲ್ಲಿ ಹುಳುಗಳು ಬಂದಿದ್ದಾವೆ ಅಂತೇಳಿ ಪ್ರೂಫ್ ಆಗಿತ್ತು ಸರ್. ಅದು ತೊಗೊಂಡೋಗಿ ಅವ್ರಿಗೆಲ್ಲ ತೋರಿಸಿದ ಮೇಲೆ ಸ್ವಲ್ಪ ದುರಹಂಕಾರದಿಂದ ಮಾತಾಡಿದ್ದಕ್ಕೋಸ್ಕರ ಮತ್ತೆ ಅವರು ಬೇರೆ ಬೇರೆ ಸಂಘಟನೆ ಮೇಲೆ ಅವರು ಅಪರಾಧ ಹೊರಿಸ್ತಿದ್ದಾರೆ ಸರ್. ಬೇರೆ ಸಂಘಟನೆಯವರು ದುಡ್ಡು ಕೇಳಿದ್ದಾರೆ ಅಂತೇಳಿ ಹಂಗೆ ಹಿಂಗೆ ಅಂತೇಳಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಇವತ್ತೇನಂದರೆ ಭೀಮ್ ಆರ್ಮಿ ಸಂಘಟನೆ ಇರೋದು ಬರೀ ನ್ಯಾಯಕ್ಕೋಸ್ಕರ. ಭೀಮ್ ಆರ್ಮಿ ದುಡ್ಡು ಗಿಡ್ಡು ಕೇಳಿಲ್ಲ. ಭೀಮ್ ಆರ್ಮಿ ಇರೋದು ಈಗಲ್ಲ, ಇನ್ನು ಮುಂದೆ ಆದರೂ ನಮ್ಮ ಮೋನ್ ವಾಕರ್ಸ್ ಅಂತ ಅವರು ಏನಿದಾರಲ್ಲ ಡ್ಯಾನ್ಸ್ ಅಕಾಡೆಮಿಯವರು, ಅವ್ರಿಗೆ ನ್ಯಾಯ ಸಿಗಲಿಲ್ಲ ಅಂದರೆ, ಆ ಮಕ್ಕಳಿಗೆ ನ್ಯಾಯ ಸಿಗಲಿಲ್ಲ ಅಂದರೆ, ಆ ಪೇರೆಂಟ್ಸಿಗೆ ನ್ಯಾಯ ಸಿಗಲಿಲ್ಲ ಅಂದರೆ ಭೀಮ್ ಆರ್ಮಿ Ballari ಜಿತ್ತ ಜಿಲ್ಲಾದತ್ತ ಉಗ್ರ ಹೋರಾಟ ಮಾಡುತ್ತೆ ಅಂತ ಭೀಮ್ ಆರ್ಮಿಯಿಂದ ಮಹಬೂಬ್ ಉಪಾಧ್ಯಕ್ಷ ಕೊಡ್ತಾ ಇರೋ ವಾರ್ನಿಂಗ್ ಸರ್. ಇನ್ನೊಂದೇನೆಂದರೆ ಇದಕ್ಕೆ ಸಣ್ಣ ಮಕ್ಕಳ ಒಂದು ಆ, ಆರೋಗ್ಯದ ಹೆಲ್ತ್ ಆರೋಗ್ಯ ವಿಷಯದಲ್ಲಿ ಹೇಳ್ತಾ ಇದ್ದೀನಿ ಸರ್. ಸಣ್ಣ ಮಕ್ಕಳ ಆರೋಗ್ಯದಗೋಸ್ಕರ ಹೇಳ್ತಾ ಇದ್ದೀನಿ. ಇದು ಅವರಿಗೂ ವಾರ್ನಿಂಗ್ ಅಂತ ತಿಳ್ಕೊಳ್ಳಿ, ಅವರು ಏನೇ ಅಂತ ತಿಳ್ಕೊಳ್ಳಿ ಸರ್. ಯಾಕಂದ್ರೆ ಅವರು ಭಾಳ ದುರಹಂಕಾರದಿಂದ ಮಾತಾಡಿದ್ದಾರೆ. ಏ ನೀವು ಸಂಘಟನೆಯವರು ಬರೇ ದುಡ್ಡು ಕೇಳ್ತೀರಾ, ಯಾವ ಸಂಘಟನೆಯವ್ರು ದುಡ್ಡು ಕೇಳ್ಯಾರೋ ಕೇಳಿರೋ ಗೊತ್ತಿಲ್ಲ ಸರ್ ನಮಗೆ. ಅದೇ ವಿಷಯ ಸರ್. ಸಂಘಟನೆ ಬಗ್ಗೆ ಬಂದಿದೆ ಅಂದರೆ ನಾವು ಇವತ್ತು ಸಂಘಟನೆಯವರು ಅವ್ರಿಗೆ ಸಪೋರ್ಟ್ ಮಾಡಿದೀವಿ ಅಂದರೆ ಯಾವುದೇ ಕಾರಣದಿಂದ ದುಡ್ಡು ಡಿಮ್ಯಾಂಡ್ ಮಾಡಿಲ್ಲ ಸರ್. ಇನ್ನು ನ್ಯಾಯಕ್ಕೋಸ್ಕರ ಸಪೋರ್ಟ್ ಮಾಡಿದೀವಿ, ಮಕ್ಕಳಿಗೋಸ್ಕರ ಸಪೋರ್ಟ್ ಮಾಡಿದೀವಿ. ಇವ್ರಿಗೆ ನ್ಯಾಯ ಸಿಗಲಿಲ್ಲ ಅಂದರೆ ಮುಂದೂ ಮಾಡ್ತೀವಿ, ಬಳ್ಳಾರಿ ಜಿಲ್ಲಾದತ್ತ ಉಗ್ರ ಹೋರಾಟ ಮಾಡ್ತೀವಿ ಅಂತ ಭೀಮ್ ಆರ್ಮಿಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.